Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು first time ಒಂದು ಗೋಲ್ಡ್ ಜ್ಯುವೆಲರಿಗಳ ಒಂದು ಪ್ರೈಸನ್ನು ಹೇಳ್ತಾ ಇದ್ದೀನಿ. ನಾನು ಜ್ಯುವೆಲರಿಗಳಲ್ಲಿ ಆರ್ಟಿಫಿಷಿಯಲ್ದಾಗಿರ್ಬೋದು ಹಾಗೆ ಸಿಲ್ವರ್ದಾಗಿರ್ಬೋದು ಪ್ರೈಸ್ ಹೇಳಿದ್ದೆ. ಆದರೆ ಇದುವರೆಗೂ ಕೂಡ ನಾನು ಗೋಲ್ಡ್ ಜ್ಯುವೆಲರಿದು ಯಾವುದ್ರದ್ದು ಪ್ರೈಸ್ ಹೇಳಿರಲಿಲ್ಲ, ಬರೀ ಗ್ರಾಮ್ ಮಾತ್ರ ಹೇಳ್ತಾ ಇದ್ದೆ. ಆದರೆ ಈ ಒಂದು ವಿಡಿಯೋದಲ್ಲಿ ನಾನು ಪ್ರೈಸನ್ನು ಎಲ್ಲ ಒಂದು ಜ್ಯುವೆಲರಿಗಳದ್ದು ಪ್ರೈಸ್ ಹೇಳ್ತಾ ಇದ್ದೀನಿ. ಅಂದರೆ ನಾನಿವತ್ತು ಬರೀ ಇಯರಿಂಗ್ಸ್ಗಳನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಬ್ರಾಸ್ಲೆಟ್ಗಳಾಗಿರ್ಬೋದು, ಬಳೆಗಳಾಗಿರ್ಬೋದು, ಹಾಗೆ ಹಾರಗಳು, ನೆಕ್ಲೆಸ್ಸು ಎಲ್ಲವನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ಅದರ ವಿತ್ತು ಪ್ರೈಸನ್ನು ಕೂಡ ನಿಮಗೆ ತಿಳಿಸ್ತೀನಿ. ಬನ್ನಿ ಹಾಗಾದರೆ ಒಂದೊಂದೇ ಡಿಸೈನ್ಸ್ಗಳನ್ನ ನೋಡ್ಕೊತಾ ಹೋಗೋಣ. ಹಾಗೆ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ first time ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂತಹ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು ರೂಬಿ ಬಂದಿರುವಂತದನ್ನ ನಾವು ಈ ಒಂದು ಇಯರಿಂಗ್ಸ್ ಅಲ್ಲಿ ನೋಡ್ಬೋದು. ಹಾಗೆ ಪಿಂಕ್ ಕಲರ್ ಬೀಡ್ಸ್ ಅನ್ನ ಕೂಡ ನಮಗೆ ಕುಚ್ಚನಾಗಿ ಕೂಡ ಈ ಒಂದು ಇಯರಿಂಗ್ಸ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು. ಇದು ನಮಗೆ ಒಂದು ನಲವತ್ತೈದು ಸಾವಿರ ರೂಪಾಯಿಯಷ್ಟು ಆಗುವಂತದ್ದು ಈ ಒಂದು ಇಯರಿಂಗ್ಸಿಗೆ. ನಾನಿವತ್ತು ತೋರಿಸ್ತಿರುವಂತಹ ಜ್ಯುವೆಲರಿಗಳು ಎಲ್ಲವೂ ಕೂಡ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಓಜಸ್ ಜ್ಯುವೆಲರಿ ಶಾಪಿಂದ ತೋರಿಸ್ತಾ ಇರುವಂತದ್ದು. ನೀವು ನಿಯರ್ ಇದ್ರೆ ಡೈರೆಕ್ಟ್ ಆಗಿ ಶಾಪ್ಗೆ ಕೂಡ ಹೋಗಿ ತಗೋಬಹುದು. ಇಲ್ಲಾಂದ್ರೆ ನಾನು ಶಾಪಿನ ನಂಬರ್ನ ಕೊಡ್ತೀನಿ, ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ನಂಬಿಕೆ ಬಂತು ಅಂದ್ರೆ ನೀವು ವಾಟ್ಸ್ಆಪ್ ಮೂಲಕ ಕೂಡ ಆರ್ಡರ್ ಮಾಡ್ಬೋದು. ಹಾಗೆಯೇ ಇವೆಲ್ಲವೂ ಕೂಡ ನೈನ್ ಒನ್ ಸಿಕ್ಸ್ ಗೋಲ್ಡ್ ಆಗಿರುತ್ತೆ. ಹಾಗೆಯೇ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು, ವೈಟ್ ಸ್ಟೋನ್ ಅಲ್ಲಿ ಇರುವಂತದ್ದು. ಇದು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಇಯರಿಂಗ್ಸ್ ಅಂತ ಹೇಳ್ಬೋದು. ಡೈಲಿ ಯೂಸ್ಗೆ ಕೂಡ ತುಂಬಾ ಚೆನ್ನಾಗಿರುವಂತದ್ದು. ವೈಟ್ ಸ್ಟೋನ್ ಇರುವಂತದ್ದನ್ನ ನಾವು ನೋಡ್ಬೋದು. ಈ ಒಂದು ಇಯರಿಂಗ್ಸ್ ನಮಗೆ ಕೇವಲ ಹದಿನೆಂಟು ಸಾವಿರಕ್ಕೆ ಸಿಗ್ತಾ ಇರುವಂತದ್ದು ಇವತ್ತಿನ ಒಂದು ಪ್ರೈಸ್ ಅಲ್ಲಿ ನಾನು ನಿಮಗೆ ಹೇಳ್ತಾ ಇರುವಂತದ್ದು. ಹಾಗೆ ನಿಮಗೆ ಏನಾದರೂ ಇದಕ್ಕೂ ಕಡಿಮೆನೂ ಆಗ್ಬೋದು. ಗೋಲ್ಡ್ ರೇಟ್ ನಿಮಗೆ ಗೊತ್ತಲ್ವಾ, ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಹಾಗೆ ಇದಕ್ಕೂ ಕಡಿಮೆನೂ ಆಗ್ಬೋದು, ಇದಕ್ಕೂ ಜಾಸ್ತಿ ಕೂಡ ಆಗ್ಬೋದು. ಹಾಗೆಯೇ ಈ ಒಂದು ಮುತ್ತಿನ ಇಯರಿಂಗ್ಸ್ ನ ನೀವು ನೋಡ್ತಾ ಇರ್ಬೋದು. ಓಲೆ ಹಾಗೂ ಜುಮ್ಕಿ ಎರಡೂ ಕೂಡ ಬಂದಿರುವಂತದ್ದು. ಇದರಲ್ಲಿ ಕೂಡ ನಮಗೆ ಒಂದು ಪಿಂಕ್ ಸ್ಟೋನ್ ಹಾಗೂ ಒಂದು ಮುತ್ತಿನ ಮಣಿಯನ್ನ ನಾವು ಓಲೆನಲ್ಲಾಗಿರ್ಬೋದು ಹಾಗೆ ಜುಮ್ಕಿನಲ್ಲಿ ಕೂಡ ನಾವು ನೋಡ್ತಾ ಇರ್ಬೋದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಇವತ್ತಿನ ಒಂದು ರೇಟಲ್ಲಿ ನಾವು ನೋಡುವಂಥದ್ದಾದ್ರೆ ಐವತ್ತು ಸಾವಿರದ ಮುನ್ನೂರು ರೂಪಾಯಿಯಷ್ಟು ಆಗುವಂಥದ್ದು. ಇವೆಲ್ಲವೂ ಕೂಡ ನೈನ್ ಒನ್ ಸಿಕ್ಸ್ ಗೋಲ್ಡ್ ಆಗಿರುತ್ತೆ. ಹಾಗೆ ಇವೆಲ್ಲವೂ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಓಜಸ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಅದೇ ರೀತಿಯಾಗಿ ಡೈಲಿ ಯೂಸ್ಗೆ ಆಗುವಂತಹ ಈ ಒಂದು ಇಯರಿಂಗ್ಸ್ ನ ಕೂಡ ನೀವು ನೋಡ್ತಾ ಇರಬಹುದು. ಇದರಲ್ಲಿ ಕೂಡ ನಮಗೆ ಓಲಿನಲ್ಲಿ ಒಂದು ಪಿಂಕ್ ಸ್ಟೋನ್ ಇರುವಂತದ್ದು, ಹಾಗೆ ಜುಮ್ಕಿಯಲ್ಲಿ ಒಂದು ಚಿಕ್ಕ ಚಿಕ್ಕ ಒಂದು ಗೋಲ್ಡ್ ಮಣಿಯನ್ನ ನಮಗೆ ಮಧ್ಯದಲ್ಲಿ ನೋಡ್ತಾ ಇರಬಹುದು. ಒಂದು ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು. ಡೈಲಿ ಯೂಸ್ಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸಿಂಪಲ್ ಆಗಿ ಒಂದು ಸ್ಯಾರಿ ಉಟ್ಟಾಗ ಕೂಡ ಸ್ಯಾರಿಗೂ ಕೂಡ ಈ ರೀತಿಯಾದ ಒಂದು ಓಲೆ ಹಾಗೂ ಜುಮ್ಕಿ ತುಂಬಾನೇ ಒಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಯಷ್ಟು ಇವತ್ತಿನ ಒಂದು ರೇಟ್ ಆಗುವಂತದ್ದು.
ಹಾಗೆ ನಮಗೆ ತುಂಬ ಕಡಿಮೆ ಗೋಲ್ಡಲ್ಲಿ ಎಲ್ಲ ನಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ನಮಗೆ ಒಂದು ಚಿನ್ನದ ಕಿವಿ ಓಲೆಗಳು ಬೇಕು ಅಂದರೆ ಈ ಒಂದು ಚಿನ್ನದ ಕಿವಿ ಓಲೆನ ನೀವು ನೋಡ್ತಾ ಇರ್ಬೋದು. ಒಂದು ಮೋಹನ್ ಮಾಲೆ ಗುಂಡು ಈ ಒಂದು ತುಂಬ ಚೆನ್ನಾಗಿರುತ್ತೆ ಡೈಲಿ ಯೂಸ್ಗೆ, ಒಂದು ಚಿಕ್ಕ ಮಕ್ಕಳಿಗಾಗಿರ್ಬೋದು. ಹಾಗೆ ನಾವು ಏನೋ ಆಫೀಸ್ ವರ್ಕ್ಗೆ ಏನೋ ಹೊರಗಡೆ ಹೋಗ್ತೀವಿ ಅಥವಾ ಇನ್ನೇನೋ ಡೈಲಿ ಮನೆಯಲ್ಲಿ ಕೂಡ ನೀವು ಮನೇಲಿರುವಂಥವ್ರು ಕೂಡ ಡೈಲಿ ಯೂಸ್ಗೆ ಎಲ್ಲ ಆಗಬೇಕು ಅಂದರೆ ಈ ರೀತಿಯಾದ ಒಂದು ಇಯರಿಂಗ್ಸ್ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಕೂಡ ನೋಡ್ಬೋದು ಯಾವುದೇ ಒಂದು ಹರಳಾಗಲಿ ಒಂದು ಮಣಿಗಳಾಗಲಿ ಏನೂ ಇಲ್ಲ. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಏಳು ಸಾವಿರದ ಐನೂರು ರೂಪಾಯಿ ಅಷ್ಟೇ ಆಗುವಂಥದ್ದು. ನಿಮಗೂ ಕೂಡ ಈ ಒಂದು ಡಿಸೈನ್ ಇಷ್ಟ ಆದರೆ ನಾನು ಶಾಪಿನ ನಂಬರ್ನ ಸ್ಕ್ರೀನ್ ಮೇಲೆ ಕೂಡ ಕೊಡ್ತೀನಿ, ಇಲ್ಲಾಂದರೆ ನೀವು ನೋಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಫುಲ್ ಡೀಟೇಲ್ಸ್ನ ನಿಮಗೆ ಕೊಟ್ಟಿರ್ತೀನಿ. ನೀವು ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ನೀವು ಕೂಡ ತಗೋಬೋದು. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಕೂಡ ಆರ್ಡ್ರ್ ಮಾಡ್ಬೋದು. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆ ನಾನು ತೋರಿಸ್ತಿರುವಂತಹ ಡಿಸೈನ್ಸ್ಗಳು ಎಲ್ಲವೂ ಕೂಡ ಓಜಸ್ ಜ್ಯುವೆಲರಿಯಿಂದ ತೋರಿಸ್ತಾ ಇರುವಂಥದ್ದು. ಹಾಗೆ ಇವೆಲ್ಲವೂ ಕೂಡ ನೈನ್ ಒನ್ ಸಿಕ್ಸ್ ಗೋಲ್ಡ್ ಆಗಿರುತ್ತೆ. ಹಾಗೆ ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥದ್ದು ಈ ಒಂದು ಶಾಪು. ಹಾಗೆ ಇಲ್ಲಿ ಕಾಣ್ತಿರುವಂತಹ ಒಂದು ಇಯರಿಂಗ್ಸ್ನ ನೀವು ನೋಡ್ಬೋದು. ಇದರಲ್ಲಿ ಕೂಡ ಯಾವುದೇ ಒಂದು ಹರಳಾಗ್ಲಿ ಒಂದು ಮಣಿಗಳಾಗ್ಲಿ ಏನೂ ಇಲ್ಲ. ನಮಗೆ ಡಬಲ್ ರಿಂಗ್ ಬಂದಿರುವಂಥದ್ದು ಒಂದು ನಮಗೆ ನೋಡ್ಬೋದು ಹ್ಯಾಂಗಿಂಗ್ ಆಗಿ. ಓಲೆ ಕೂಡ ತುಂಬಾನೇ ಒಂದು ಫ್ಯಾನ್ಸಿ ಆಗಿರುವಂಥದ್ದು. ಸ್ಯಾರಿಗಾಗ್ಲಿ ಡ್ರೆಸ್ಸಿಗಾಗ್ಲಿ ಎಲ್ಲದಕ್ಕೂ ಕೂಡ ಈ ಒಂದು ಡಿಸೈನ್ ತುಂಬಾನೇ ಒಂದು ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಹದಿನೈದು ಸಾವಿರದಷ್ಟು ಆಗುವಂಥದ್ದು. ನಾನು ತೋರಿಸ್ತಿರುವಂಥ ಡಿಸೈನ್ಸ್ಗಳು ಎಲ್ಲವೂ ಕೂಡ ನಿಮಗೆ ಸ್ಕ್ರೀನ್ಶಾಟ್ ತಗೊಳ್ಳಿಕ್ಕೆ ತುಂಬ ಈಸಿ ಆಗೋ ಥರನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಸ್ಕ್ರೀನ್ಶಾಟ್ ತಗೋಬೋದು. ಹಾಗೆ ನಾನು ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಇಲ್ಲಿ ಕಾಣ್ತಿರುವಂಥ ಒಂದು ಇಯರಿಂಗ್ಸ್ನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಯಾವುದೇ ಒಂದು ಹರಳಾಗಲಿ ಒಂದು ಮಣಿಗಳಾಗಲಿ ಏನೂ ಇಲ್ಲ. ತುಂಬ ಜನಕ್ಕೆ ನಮಗೆ ಹರಳಿಗೆ ಮಣಿಗೆ ಎಲ್ಲ ಈ ಥರ ದುಡ್ಡು ಹಾಕಿರೋದು ವೇಸ್ಟು ಅಂತ ಹೇಳ್ತಾ ಇರ್ತಾರೆ. ತುಂಬ ಬರೀ ಗೋಲ್ಡ್ಗೆ ಮಾತ್ರ ಹಾಕಬೇಕು ಅನ್ನೋಂಥವ್ರು ಇರ್ತಾರೆ. ಅಂಥವ್ರಿಗೆ ನೋಡ್ಬೋದು ಈ ರೀತಿಯಾದ ಇಯರಿಂಗ್ಸ್ಗಳೆಲ್ಲ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವೆಲ್ಲವೂ ನಾನು ಇವತ್ತು ತೋರಿಸ್ತಾ ಇರುವಂಥದ್ದು ಡೈಲಿ ಯೂಸ್ಗೆ ಆಗುವಂಥ ಇಯರಿಂಗ್ಸ್ಗಳನ್ನೇ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಫಂಕ್ಷನ್ಗೆ ವೇರ್ ಮಾಡುವಂಥ ಇಯರಿಂಗ್ಸ್ ಆಗಿರ್ಬೋದು, ಹಾಗೆ ಹಾರಗಳಾಗಿರ್ಬೋದು, ನೆಕ್ಲೆಸು ಎಲ್ಲವನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಹಾಗೆ ವಿತ್ ಪ್ರೈಸನ್ನು ಕೂಡ ನಿಮಗೆ ತಿಳಿಸ್ತೀನಿ. ನೋಡ್ಬೋದು ಇದರಲ್ಲಿ ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿಯಷ್ಟು ಈ ಒಂದು ಕಿವಿ ಓಲೆಗೆ ಆಗುವಂಥದ್ದು. ಹಾಗೆಯೇ ಈ ಒಂದು ಇಯರಿಂಗ್ಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ಯಾರಿಗಾಗಲಿ ಡ್ರೆಸ್ಸಿಗಾಗಲಿ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಿಂಪಲ್ ಆಗಿ ಇರುವಂತದ್ದು ನೋಡ್ಬೋದು. ಹಾಗೆ ನಮಗೆ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ಕೂಡ ಇದು ಸಿಗ್ತಾ ಇರುವಂತದ್ದು. ಒಂದು ಮೂವತ್ತಾರು ಸಾವಿರಕ್ಕೆ ನಮಗೆ ಈ ಒಂದು ಇಯರಿಂಗ್ ಸಿಗ್ತಾ ಇರುವಂತದ್ದು. ಹಾಗೆ ನಮಗೆ ಫಂಕ್ಷನ್ಗೂ ಕೂಡ ಇದನ್ನ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇದರಲ್ಲಿ ಕೂಡ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸ್ ಅನ್ನ ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ನಾನಿವತ್ತು ತೋರಿಸ್ತಿರುವಂತಹ ಗೋಲ್ಡ್ ಎಲ್ಲವೂ ಕೂಡ ನೈನ್ ಒನ್ ಸಿಕ್ಸ್ ಗೋಲ್ಡ್ ಆಗಿರುತ್ತೆ. ಹಾಗೆ ಇವೆಲ್ಲವೂ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಒಂದು ಶಾಪ್ ಅಲ್ಲಿ ತೋರಿಸ್ತಾ ಇರುವಂತದ್ದು. ನಾನಿದು ಓಜಸ್ ಜ್ಯುವೆಲರಿ ಶಾಪು, ಶಾಪ್ನ ನೇಮ್ ಬಂದ್ಬಿಟ್ಟು. ಹಾಗೆ ನಾನು ಶಾಪ್ನ ನಂಬರ್ನ ಕೂಡ ಕೊಟ್ಟಿದ್ದೀನಿ, ನೋಡ್ಬೋದು. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ.
ಹಾಗೆಯೇ ಈ ಒಂದು ಇಯರಿಂಗ್ಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಸ್ಟೋನ್ ಅನ್ನ ಕೂಡ ನಾವು ನೋಡ್ತಾ ಇರ್ಬೋದು. ಹಾಗೆ ನಮಗೆ ಒಂದು ಚಿನ್ನದ ಮಣಿಯನ್ನ ಕೂಡ ಒಂದು ಮೀಡಿಯಂ ಸೈಜ್ ಅಲ್ಲಿ ನಮಗೆ ಒಂದು ಕುಚ್ಚನಾಗಿ ಕೂಡ ಈ ಒಂದು ಇಯರಿಂಗ್ಸ್ ಅಲ್ಲಿ ನಮಗೆ ಕೊಟ್ಟಿರುವಂತದ್ದು. ಓಲೆ ಆಗಿರ್ಬೋದು, ಹ್ಯಾಂಗಿಂಗ್ ಆಗಿರ್ಬೋದು, ತುಂಬಾನೇ ಒಂದು ಫ್ಯಾನ್ಸಿ ಆಗಿರುವಂತಹ ಒಂದು ಡಿಸೈನ್ ಅಂತಾನೆ ಹೇಳ್ಬೋದು. ಹಾಗೆ ಕಿವಿ ತುಂಬಾ ರೀತಿಯಾಗಿ ಕಾಣುವಂತಹ ಡಿಸೈನು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ನಲವತ್ತಾರು ಸಾವಿರದ ಐನೂರು ರೂಪಾಯಿಯಷ್ಟು ಇವತ್ತಿನ ಒಂದು ರೇಟ್ ಆಗಿರುವಂತದ್ದು. ಹಾಗೆ ಇದಕ್ಕೂ ಕಡಿಮೆ ಕೂಡ ಆಗ್ಬೋದು, ಜಾಸ್ತಿ ಕೂಡ ಆಗ್ಬೋದು, ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾನೆ ಇರುತ್ತಲ್ವಾ, ಗೋಲ್ಡ್ ರೇಟ್ಗೆ ತಕ್ಕಂಗೆ ಆಗ್ತಾ ಇರುತ್ತೆ, ಗೊತ್ತಿರ್ಬೋದು. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಓಜಸ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೇನೆ ನೋಡ್ಬೋದು ನೀವು ಇಲ್ಲಿ ಕಾಣುವಂತಹ ಒಂದು ಇಯರಿಂಗ್ಸ್ ನ, ಇದು ನಮಗೆ ಹುಕ್ಕಿರುವಂತಹ ಇಯರಿಂಗ್ಸ್ ಬರುವಂತದ್ದು. ಹಾಗೆ ನಮಗೆ ಇದು ಪಿಂಕ್ ಸ್ಟೋನ್ ಅಲ್ಲಿ ಬರ್ತಾ ಇದೆ. ನಮಗೆ ಒಂದು ಡೈಮಂಡ್ ಶೇಪ್ ಅಲ್ಲಿ ಕೂಡ ಒಂದು ಪಿಂಕ್ ಸ್ಟೋನ್ ನ ಕೂಡ ಕೊಟ್ಟಿರುವಂತದ್ದು. ಹಾಗೆ ಹ್ಯಾಂಗಿಂಗ್ ರೀತಿಯಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಅನ್ನ ಇದರಲ್ಲಿ ನಾವು ನೋಡಬಹುದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಇಪ್ಪತ್ತೇಳು ಸಾವಿರ ಇವತ್ತಿನ ಒಂದು ಪ್ರೈಸ್ ನಾನು ಹೇಳ್ತಾ ಇರುವಂತದ್ದು. ಹಾಗೆ ಇವೆಲ್ಲವೂ ಕೂಡ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಓಜಸ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ಇವೆಲ್ಲವೂ nine one six gold jewellery ಆಗಿರುತ್ತೆ. ಅದೇ ರೀತಿಯಾಗಿ ಈ ಒಂದು ಇಯರಿಂಗ್ಸ್ ನ ಕೂಡ ನೀವು ನೋಡ್ತಾ ಇರ್ಬೋದು. ತುಂಬಾನೇ ಒಂದು ಸ್ಟೈಲಿಶ್ ಆಗಿದೆ, ತುಂಬಾನೇ ಒಂದು ಫ್ಯಾನ್ಸಿ ಆಗಿರುವಂತಹ ಒಂದು ಡಿಸೈನ್ ಅಂತಾನೆ ಹೇಳ್ಬೋದು ಇದನ್ನ. ಹಾಗೆ ಇದರಲ್ಲಿ ಕೂಡ ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಅನ್ನ ನಾವು ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಅಲ್ಲಿ ನಾವು ನೋಡ್ತಾ ಇರ್ಬೋದು. ಹಾಗೆ ಹ್ಯಾಂಗಿಂಗ್ ಅಲ್ಲಿ ಕೂಡ ನಮಗೆ ಒಂದು ಗೋಲ್ಡ್ ಮಣಿಯನ್ನ ನಮಗೆ ಹ್ಯಾಂಗಿಂಗ್ ಆಗಿ ಕೂಡ ಕೊಟ್ಟಿರುವಂತದನ್ನ ಇಲ್ಲಿ ನಾವು ನೋಡ್ತಾ ಇರ್ಬೋದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಕೂಡ ಯಾವ ರೀತಿಯಾಗಿ ಇದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇವೆಲ್ಲವೂ ನಾನು ಇವತ್ತು ಏನ್ ಜ್ಯುವೆಲರಿಗಳನ್ನ ತೋರಿಸ್ತಿದ್ದೀನಿ, ಇವೆಲ್ಲವೂ ಕೂಡ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಓಜಸ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆ ಇದ್ರ ಎಲ್ಲದರ ಒಂದು ಪ್ರೈಸ್ ಅನ್ನು ಕೂಡ ನಾನು ಇವತ್ತಿನ ಒಂದು ಪ್ರೈಸ್ ಏನಿದೆಯೋ ಆ ಒಂದು ಪ್ರೈಸ್ ಅನ್ನ ಕೂಡ ನಿಮಗೆ ತಿಳಿಸ್ತೀನಿ. ಈ ಒಂದು ಇಯರಿಂಗ್ಸ್ ಕೂಡ ನಮಗೆ ಒಂದು ಹದಿಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಸಿಗ್ತಾ ಇರುವಂತದ್ದು. ಹಾಗೆ ಇವೆಲ್ಲವೂ ನಮಗೆ ನೈನ್ ಒನ್ ಸಿಕ್ಸ್ ಗೋಲ್ಡ್ ಆಗಿರುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಾನು ಶಾಪ್ನ ನಂಬರನ್ನು ಕೂಡ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತಗೋಬಹುದು. ನಿಮಗೆ ನಂಬಿಕೆ ಬಂತು ಅಂದ್ರೆ ನೀವು ವಾಟ್ಸಪ್ ಮೂಲಕ ಕೂಡ ಆರ್ಡರ್ ಮಾಡ್ಬೋದು, ಇಲ್ಲ ನೀವು ನಿಯರ್ ಇದ್ದೀರಾ ಅಂತಂದ್ರೆ ಡೈರೆಕ್ಟ್ ಆಗಿ ಶಾಪ್ಗೆ ಕೂಡ ಹೋಗಿ ತಗೋಬಹುದು. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಒಂದು ಇಯರಿಂಗ್ಸ್ ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ತುಂಬಾನೇ ಒಂದು ಫ್ಯಾನ್ಸಿ ಆಗಿರುವಂತಹ ಒಂದು ಡಿಸೈನ್. ನಮಗೆ ಡ್ರೆಸ್ಸಿಗೆಲ್ಲ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡೈಲಿ ಯೂಸ್ಗೆ ಕೂಡ ತುಂಬಾನೇ ಒಂದು ಸ್ಟೈಲಿಶ್ ಆಗಿ ಇರುತ್ತೆ ಅಂತಾನೆ ಹೇಳ್ಬೋದು ಈ ಒಂದು ಡಿಸೈನ್. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಇಪ್ಪತ್ತೇಳು ಸಾವಿರದ ಮುನ್ನೂರು ರೂಪಾಯಿ ಅಷ್ಟು ಇವತ್ತಿನ ಒಂದು ಪ್ರೈಸ್. ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಓಜಸ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದ್ರೂ ಕೂಡ ನೀವು ಆ ಒಂದು ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇವೆಲ್ಲವೂ ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಓಜಸ್ ಜ್ಯುವೆಲರಿ ಶಾಪ್ ಅಲ್ಲೇ ಸಿಗ್ತಾ ಇರುವಂತದ್ದು. ಹಾಗೆ ಇವೆಲ್ಲವೂ ನಮಗೆ ನೈನ್ ಒನ್ ಸಿಕ್ಸ್ ಗೋಲ್ಡ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾರಗಳನ್ನ ಹಾಗೂ ನೆಕ್ಲೆಸ್ಗಳನ್ನ ಹಾಗೂ ಬಳೆಗಳನ್ನಾಗಿರ್ಬೋದು ಅಥವಾ ಇನ್ನು ನಾವೊಂದು ಫಂಕ್ಷನ್ಗೆ ವೇರ್ ಮಾಡುವಂಥ ಒಂದು ಇಯರಿಂಗ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಅದರ ಪ್ರೈಸ್ ಕೂಡ ನಿಮಗೆ ತಿಳಿಸ್ತೀನಿ. ನನ್ನ ಚಾನಲ್ ಏನಾದರೂ ನೀವು first time ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ.
ಹಾಗೆ ನನ್ನ ಚಾನಲ್ನಲ್ಲಿ ನಾನು ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳು, ಆರ್ಟಿಫಿಷಿಯಲ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಹಾಗೆ ಗೋಲ್ಡ್ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ವಿಡಿಯೋಗಳನ್ನ ಕೂಡ ನಾನು ಇದಕ್ಕೂ ಮುಂಚೆನೂ ಕೂಡ ಮಾಡಿದ್ದೀನಿ. ಹಾಗೆ ಇನ್ನು ಮುಂದೆ ಕೂಡ ತುಂಬ ತುಂಬ ಡಿಸೈನ್ಸ್ಗಳನ್ನ ಕೂಡ ತೋರಿಸ್ತಾ ಇರ್ತೀನಿ. ನೀವೇನಾದರೂ ನನ್ನ ಒಂದು ಚಾನಲ್ನ first time ನೋಡ್ತಾ ಇರೋರಾಗಿದ್ದು ಯಾವುದೇ ಒಂದು ಜ್ಯುವೆಲರಿ ವಿಡಿಯೋಗಳನ್ನ ನೀವು ನೋಡಿಲ್ಲ ಅಂತಂದರೆ ಪ್ಲೇಲಿಸ್ಟಲ್ಲಿ ಹೋಗಿ ನೀವು ಚೆಕ್ ಮಾಡಿ. ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳ ವಿಡಿಯೋಗಳು ಕೂಡ ನಿಮಗೆ ಸಿಗುತ್ತೆ, ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳು ಕೂಡ ನಿಮಗೆ ಸಿಗುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.